ಆ ದೇವ್ರ ದಯದಿಂದ ಎಲ್ಲ ಚಲೋ ಆತಪ್ಪ. ನನ್ನ ಹೆಂಡತಿ ಸಿಕ್ಕಳು, ಭಾಗ್ಯದ ಲಕ್ಷ್ಮಿ ಸಿಕ್ಕಂಗ. ನನ್ನ ಹೆಂಡತಿ ನನ್ನ ಮನೆ ಕಾಲಿಟ್ಟು ದುರ್ಪ್ಲೇನ ಹೊಲ ತಗೊಂಡು ಹೊಲದಾಗ ಮನೆ ಕಟ್ಟೀನಿ. ಈಗ ನನ್ನ ಬಂಗಾರ ಅಂತ ಮಗಳು ಹುಟ್ಟ್ಯಾಳ, ಐಶ್ವರ್ಯ ಅಂತೇಳಿ. ಐಶ್ವರ್ಯ ತಕ್ಕಂತ ಹುಟ್ಟ್ಯಾಳ. ಊರಾಗ ಮನೆ ಕಟ್ಟೀನಿ, ಶಾಂತಿ ಮಾಡೀನಿ, ನೂರಾರು ಪ್ಲಾಟ್ ಹಾಕಿನ. ಇನ್ನು ನನ್ನ ಹೊಲದಾಗ ಕೆಲಸ ಮಾಡು ಸಿದ್ಧ ಸಿದ್ದವ ಬಂಗಾರದಂಥ ಮನುಷ್ಯರು, ಜೀವಕ್ಕೆ ಜೀವ ಕೊಡುವಂಥ ಮನುಷ್ಯರ್ರಿ. ಲಕ್ಷ್ಮಿ, ಏ ಲಕ್ಷ್ಮಿ ಬಾರ, ನನ್ನ ಲಕ್ಕಿ ಎಲ್ಲಿದಿ?
ಏನಾಯ್ತ್ರಿ? ಏನಿಲ್ಲ, ಮನಿ ನೋಡತ್ತಿದ್ದೆ ಎಲ್ಲಾ ಕಡೆ ತಿರ್ಗಾಡೆ.
ಮನಿ ನೋಡತ್ಯಾ?
ಹಾ.
ಅಂದಂಗ ನಿನ್ನ ಮನಸ್ಸಿನ ತಕ್ಕ ಆತಿಲ್ಲ.
ಏ ಭಾರಿ ಐತ್ರಿಪ್ಪ.
ಊರಾಗ ಮನಿ ಕಟ್ಸಿದೆವು, ಶಾಂತಿ ಆತು.
ಹಾ.
ಮಂದಿ ಮಕ್ಕಳೆಲ್ಲ ಬರೋರು ಬಂದ್ರು, ಹೋಗೋರು ಹೋದ್ರು.
ಅಲ್ರಿ, ಮನಿ ಶಾಂತಿ ಮುಗೀತು, ಮಗಳ್ ಮರ್ತ್ ನನಗ್ ಕರಿಯಾಕತ್ತಿರ್ಲ ನೀವು, ಯಾಕ?
ಹಂಗಲ್ಲ ಲಕ್ಷ್ಮಿ, ನೀ ನನಗೆ ಲಕ್ಕಿ ಅದಿಲ್ಲ, ಅದಕ್ಕೆ ನೀನ ನೆನಪಕ್ಕಿ. ಅಂದಂಗ ನನ್ನ ಐಶ್ವರ್ಯ ಎಲ್ಲಿದಾಳ ಮಗಳು?
ಇಲ್ಲೇ ಎಲ್ಲೋ ಒಳಗ ಆಡಾಕತ್ತಾಳ್ರಿ.
ಆಡ್ಲತ್ತಳ ನೋಡು, ಮತ್ತ ಪ್ಯಾಂಟನ್ಗೆ ತೋ ತೆಳಗೆ ಹೋದಿದ್ದಾಳ, ಎಲ್ಲಿದಾಳ ನೋಡು.
ಹ್ಮ್. ಇಲ್ಲೋ. ಏ ಇಲ್ಲ, ಇಲ್ಲೇ ಒಳಗದ. ಐಶು,
ಐಶು ಎಲ್ಲಿದೆಯಮ್ಮ?
ಐಶು,
ಇಲ್ಲಿದಾಳ ಐಶ್ವರ್ಯ, ಬಾ ಬಾ ಬಾ.
ಅಯ್ಯೋ ಇಲ್ಲ, ಆಟ ಆಡತ್ತಾಳ.
ಸೋನು ಬಾ, ನೋಡಿ ಹೆಂಗಡ.
ಸನ, ಏನ್ ಮಾಡತ್ತಿ ಬೇಬಿ? ಇಲ್ಲಿ ನೋಡು.
ಐ ಕಳಿ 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 ಕಳಿ.
ಏ ಅಮ್ಮ, ಯಾಕ ಯಾಕ ಏನಾಗೈತಿ?
ಯಾಕೆ ಯಾಕೆ ಇಲ್ಲಿ ಮಮ್ಮಿ ಅದಳು, ಮಮ್ಮಿ ಅದಳು.
ಹಾ ನೋಡಿ ಯಮ್ಮ, ನೋಡಿಲಿ ಮನಿ ಎಷ್ಟ್ ಚಂದ ಅದ.
ಹ್ಞೂ ತಗೋ.
ಅಲ್ಲಿ ನೋಡಲ್ಲಿ ಸೋನು, ಅಲ್ಲಿ ನೋಡು ಸೋನು.
ಹೆಣ್ಣು ಮಕ್ಕಳು ತಾಯಿಗಳ ಮೇಲೆ ಭಾಳ ಪ್ರೀತಿ ಇರ್ತಾರೆ, ಹೌದಿಲ್ಲ? ಏನ್ ಮಾಡತ್ವ?
ಇಷ್ಟು ಇಷ್ಟು
ಮನಿ ಚಲೋ ಐತಿಲ್ಲ? ಹಾ, ಹ್ಞೂ
ಇಲ್ಲಿ ನೋಡು, ಅಲ್ಲಿ ನೋಡು ಸೋನು. ಚುಚ್ಚು ಮಾಡ್ತೀರಿ, ಚುಚ್ಚು ಮಾಡ್ತೀರಿ.
ನಡಿ ನಡಿ, ತೋಟದ ಮನೆಗೆ ಹೋಗೋದಕ್ಕತಿ, ಎಲ್ಲ ರೆಡಿ ಮಾಡ್ಕೋ ನಡಿ.
ಹಾ, ಬುರ್ರ ಹೋಗೋಣ ಸೋನು, ಬುರ್ರ ಹೋಗೋಣ.
ಹ್ಞೂ ಹೋಗೋಣ ಬಾ.
ಹಾ ಹೇಳಿ.
ನೋಡು ಎಲ್ಲ ತಗೋ, 2-3 ದಿವಸ ಇಲ್ಲೇದೀವು.
ಹಾ
ತೋಟದಾಗ ಏನು ಕೆಲಸ ಹೆಂಗೋ ಗೊತ್ತಿಲ್ಲ.
ಹಾ ಆಯ್ತು, ಸರಿ ಸರಿ.
ತೋಟದ ಕಡೆ ಹೋಗುನು, ಬ್ಯಾಗ್ ತೊಗೊಂಬಾ. ಹಾಂ ಬಾ, ನಾ ಹೋಗುನ್ ಬಾ ತೆಳಗ.
ಹ್ಞೂ ಹೋಗು, ಪಪ್ಪ ಕೂಡ ಹೋಗು ಸೋನು.
ಹಾಂ ಬರೋದಿಲ್ಲಕ್ಕೆ
ನಾ ಬ್ಯಾಗ್ ತೊಗೊಂಡ್ ಬರ್ತೇನೆ, ಕಿನ್ ತಗೊಂಡು ನೀವು ಹೋಗ್ತೀರಿ.
ಹಡ್ದು ಅವು ನನ್ನ ಅಂತಾಳ, ತಗೋ ಬಾ.
ಹಾಂ ಆಯ್ತು, ಬಾಯ್ ಹೇಳು.
ಹಾಂ ಮಳಿ ಹತ್ತೈತಿ, ದನಗಳೆಲ್ಲ ಹೊರಗೆ ಕಟ್ಟ್ಯಾ ನೀನ. ಒಳಗೆ ಕಟ್ಟತ್ ಹೇಳ್ಬೇಕು, ಕಮ್ಮನ ಊರುಗಳದಾವು. ನೀರತ್ತು ಕುಡ್ದಾವ ಇಲ್ಲನ ಹವಾ ಹಾಕೈತಿ. ಇಳಿ ಅಮ್ಮ
ಬಸನ್
ಐಶ್ವರ್ಯ ಇಳಿ. ಸಿದ್ದಪ್ಪ ಎಲ್ಲಿ ಕಾಣಲ್ಲ? ಸಿದ್ದಪ್ಪ ನಿಂತಿನೂ ಕಾಣೋಲ್ಲ ನೋಡು.
ಎಲ್ಲದಾರ ನೋಡ್ರಿ, ಅಚ್ಚ ಕಡೆಗೆ ಅದಾರನ.
ಚಿಕಡೆ ನೋಡ್ಲೆ.
ಹ್ಞೂ
ಹ್ಞೂ
ಈ ನನ್ ಗಂಡ ಒಬ್ಬ ಎಲ್ಲಿ ಹೋಗ್ಯಾನೋ ಏನೋ. ಸಾವ್ಕಾರ್ಗಳ ಮನಿ ಓಪನಿಂಗ್ ಮುಗಿಸ್ಕೊಂಡ ಮನಿಗ್ ಬರಾಕತ್ಯಾರ. ಅವ್ರ ಮನ್ಯಾಗ ಕೆಲಸ ಫುಲ್ ತುಂಬೈತಿ. ಏನ್ ಹೊಲ್ದಾಗಿನ್ ಮಾಡ್ಬೇಕೋ ಮನ್ಯಾಗಿನ್ ಮಾಡ್ಬೇಕೋ ಸಾಕಾಗ್ ಹೋಗೈತ್ ನನಗ್ ಒಟ್ಟ.
ಸಿದ್ಯಾ, ಏ ಸಿದ್ದಪ್ಪ, ಸಿದ್ದವ, ಸಿದ್ದಪ್ಪನೂ ಇಲ್ಲ, ಸಿದ್ದವನೂ ಇಲ್ಲ. ಎಲ್ಲಿ ಹೋದ ಇವು ದನಗಳು ಹೊರಗೆ ಕಟ್ಟ್ಯಾರ? ಇಲ್ಲಿ ಅದಲ್ಲ. ಏ ಸಿದ್ದವ, ಎಲ್ಲಿ ಹೋಗ್ಯಾನ ಸಿದ್ದಪ್ಪ?
ಸಾವ್ಕಾರ ಬಂದ.
ಸಾವ್ಕಾರ ಬಂದ್ರಿ?
ಹ್ಞೂ ಬಾ. ಈಗ ಒಂದು ಎಲ್ಲಿದಾನೆ ಸಿದ್ದಪ್ಪ?
ಇಲ್ಲೇ ಎಲ್ಲಿ ಹೊರಗೆ ಹೋಗ್ಯಾನ ಅನ್ನಿಸ್ತೈತ್ರಿ, ಬರ್ತಾನ್ರಿ ಸಾವ್ಕಾರ.
ಅಲ್ಲಿ ಎತ್ತುಗಳಲ್ಲಿ ಗಾಳ್ಯಾಗ ಕಟ್ಟ್ಯಾನ, ತಣ್ಣಗೆ ಗಾಳಿ ಐತಿ, ವ್ಯವಸ್ಥೆ ಮಾಡ್ತಾನೆ ಇಲ್ಲ ಗೊತ್ತಾಗಲ್ಲ ನನಗೆ. ಹೋಗ ಅಲ್ಲಿ ಸಾವ್ಕಾರ್ತಿ ಬಂದಾಳ, ಮನೇನ ಕೆಲಸ ಏನೈತಿ ನೋಡು.
ಹಾ ಆಯ್ತು ಹೇಳ್ರಿ.
ಸಿದ್ದಪ್ಪ ಎಲ್ಲಿ ಹೋಗಿರ್ಬೇಕಿವ? ಎತ್ತುಗಳು ಹೊರಗೆ ಕಟ್ಟ್ಯಾನ, ಈಚೆ ಕಡೆ ನಿಂಬಿಕಾಯಿ ಇರ್ಲತ್ತಾನೆ, ಏನು ಮಾಡ್ತಾನೆ ಯಾವಲ್ಲ. ಬರಲಿ ಸಿದ್ದಪ್ಪ ನಮ್ಮ ಮನೆ ಮಗ ಅದಾನ ಅಂತ ತಿಳ್ಕೊಂಡ ಎಲ್ಲ ಜವಾಬ್ದಾರಿ ಅವಾಗ ಕೊಟ್ಟನ. ಎತ್ತುಗಳಟ್ ಕಮ್ಮಗ ಮೇಸಿ ಚಲೋ ಮಾಡಿದಂದ್ರೆ ಅದು ಒಂದೇ ಸಾಕು. ಬರಲಿ.
ಸಾವ್ಕಾರ್ತಿ
ಬಾ ಸಿದ್ದವ್ವ ಬಾ. ಏನು ನಿಮ್ಗೂ ಕರ್ಕೊಂಡು ಹೋಗ್ಬೇಕಂದೆವು, ಹೊಲ ಕಡೆ ಮನೆ ಕಡೆ ಯಾರು ಇಲ್ಲ ಅಂತ ಬಿಟ್ಟು ಹೋದೆವು ಗಂಡ ಅಂತೀವಿ.
ಇರ್ಲಿ ಬಿಡ್ರಿ ಸಾವ್ಕಾರ್ತಿ ಅವ್ರ, ಇಲ್ಲಿ ಇಷ್ಟೆಲ್ಲ ಜವಾಬ್ದಾರಿ ಹೊರಿಸಿ ಹೋಗಿರಿ. ಹಾ ಮನಿ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ತೀರಿ, ಇದನ್ನೆಲ್ಲ ನೋಡ್ಕೋಬೇಕ್ರಿ. ಅಲ್ಲಿ ಬಂದು ನಾಯರ ಏನ್ ಮಾಡಕ್ಕಿದನ್ರಿ ಅಂತದ?
ಅಯ್ಯ ಸಿದ್ದವ್ವ, ನಿನಗೆ ಸೀರೆ ತಂದು ನಿನಗೆ ಕೊಡೋದು ನೆನಪೇ ಆಗಿಲ್ಲ, ತರ್ತೀನಿ ಇರು ಇಲ್ಲಿ. ಆ
ನಮ್ ಸಾವ್ಕಾರ್ತಿ ಸಾವ್ಕಾರ ಎಷ್ಟು ಚಲೋ ಅದಾರ. ಅವ್ರ ಮನಿ ಓಪನಿಂಗ್ ಮಾಡಿ ಬೀಗ್ರ ಬಂದವ್ರಿಗೆ ಮಾಡೋದ್ ಬಿಟ್ಟ ನನಗ ಆಯರ್ ತಂದೇನತ್ತಾರ. ನಾವು ಅವ್ರ ಮನೆ ಕೆಲಸ ಮಾಡತ್ತೀವಂದ್ರ ನಾವ್ ಎಷ್ಟು ಪುಣ್ಯವಂತ್ರಲ್ಲ.
ಸಿದ್ದವ್ವ, ಇದ್ರೊಳಗೆ ನಿನಗೆ ಸೀರೆ ಐತಿ, ನಿನ್ ಗಂಡಗ ಅರ್ಬಿ ಅದಾವ. ಏನ ಈ ಸೀರೆ ಉಟ್ಕೋಬೇಕು ನೀನ? ಏನ
ಅಯ್ಯೋ ಸಾವ್ಕಾರ್ತಿ, ಎಷ್ಟು ಚಂದ ಸೀರೆ ತಂದಿರ ನಂಗ.
ಇದು ನಿನ್ ಗಂಡಗ ಆಯರಿ ಅದಾವ. ಹಾ ಸಿದ್ದವ್ವ, ಬಾ ತಲೆ ನುಸಾತೈತಿ, ಒಂದ್ ಕಪ್ ಚಾ ಮಾಡ್ಕೊಂಬಲ್ಲ.
ಅಯ್ಯ ಸಾವ್ಕಾರ್ತಿ ಚಾರಿ ಮಾಡ್ಕೊಂಡ್ ಬರ್ತೇನೆ, ಕುಂಡ್ರಿ ನೀವ್ರು, ಬರ್ತೇನ್ರಿ ತಗೊಂಡ್.
ಆಯ್ತಾ, ಮಾಡ್ಕೊಂಬ ಬಸನು.
ದನಗಳಿಗೆ ಮೇವು ಒಗಿಬೇಕು, ಎಲ್ಲ ಕಬ್ಬಿಗೆ ನೀರು ಬಿಟ್ನಿ. ನಮ್ಮ ಸಾಹುಕಾರು ನಮ್ಕಿಂತ ಪ್ರೀತಿ ಆ ಕೆತ್ಗಳ ಮ್ಯಾಗ ಅದಾವ. ಆ ಹೋರ್ಗಳಿಗೆ ಹೆಂಗೆ ಸಾಕ್ಯಾರಂದ್ರೆ ನಮ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾರೆ. ಆದ್ರೆ ಅವಕ್ಕೆ ನಾವು ಮುರುಗಿಸ್ತಾರ, ಅವ್ರಿಗೆ ಬಂದಿರಬೇಕು. ಪಟ ಪಟ ಒಯ್ದ ಮೇವು ಒಗಿಬೇಕು. ಇಷ್ಟು ಹೋರ್ಗಳು ಹೋಗದ್ನಿ ಅಂದ್ರೆ ಕೆಲಸ ಎತ್ತು ಸಾವ್ಕಾರ ಬಂದರು ಏನು ಮಾಡ್ರಿ ಯಾರಿಗೂ. ನನ್ನ ಹೆಂಡ್ತಿ ಒಂದು ಎಲ್ಲಿ ಹೋಗ್ಯಾಳ ಯಾರಿಗೂ. ಸಾವ್ಕಾರ ಗಾಡಿ ಬಂದದಲ್ಲ, ಬಂದಂಗೆ ಕಾಣಿಸ್ತಾರ.
ಏ ಎಲ್ಲಿ ಹೋಗಿದ್ವು?
ನಮಸ್ಕಾರ ಸಾವ್ಕಾರ.
ನಮಸ್ಕಾರ, ಆರಾಮದಿಲ್ಲ?
ಆರಾಮದೇನ್ರಿ. ಇದು ಮನಿ ಓಪನಿಂಗ್ ಹೆಂಗಾಯ್ತು ರೀ?
ಎಲ್ಲ ಚಲೋ ಆಗೈತಿ. ನೀವ ಗಂಡ ಅಂತ ಇದ್ದಿದ್ದಿಲ್ಲ ನೋಡು.
ಏ ನಮಗೆ ಇಲ್ಲಿ 108 ಕೆಲಸ ರೀ. ಇಲ್ಲಿ ಬಿಟ್ಟು ನಾವು ಅಲ್ಲಿ ಬಂದು ಏನು ಮಾಡ್ಬೇಕ್ರಿ? ಇಲ್ಲೆಲ್ಲ ದನ ಕರ ಹೊಲ ನಮ್ಮ ಮ್ಯಾಗ ಜವಾಬ್ದಾರಿ ಕೊಟ್ಟಿರಿ ಅಂದ್ರೆ ನಾವೇ ಮಾಡ್ಬೇಕಲ್ರಿ.
ಹೌದು ಸಿದ್ದಪ್ಪ, ನೀವೊಬ್ಬ ಮನಿ ಶಾಂತಿ ಒಳಗೆ ಬಂದಿದ್ದೆ ಅಂದ್ರೆ ನಮ್ಮ ಮನೆ ಮಗನ ಹಂಗೆ ಓಡಾಡ್ತಿದ್ದಿ. ಅದು ಒಂದು ನನಗೆ ಹಳಾಳಿ ಆತು ನೋಡ್ರಿ.
ಸಾವ್ಕಾರ, ನಾವು ಓಡಾಡೋದಕ್ಕಿಂತ ಹೆಚ್ಚು ಇಲ್ಲಿ ನೋಡ್ಕೋಬೇಕಲ್ರಿ. ಇದು ಕೆಲಸ ನನಗೆ ಹೆಚ್ಚಾಗ್ಯದ. ನನಗೇನು ಪ್ರೀತಿಯಿಂದ ಸಾಕ್ತಿರಲ್ಲ, ಅದೇ ನನಗೆ ದೊಡ್ಡದ್ರಿ ಸಾವ್ಕಾರ.
ಏ ಅದನ್ನ ಯಾಕೆ ಹಂಗತ್ತೀವೋ? ನೀನು ನಮಗೆ ಆಳತ್ತು ನೋಡ್ಕೊಂಡಿಲ್ಲ, ನೀನು ನನ್ನ ಮನೆ ಮಗ ಆತು ನೋಡ್ಕೊಂಡನ.
ಹಾಂ ಆಯ್ತು ರೀ ಸಾವ್ಕಾರ.
ಊಟ ಮಾಡಿಲ್ಲ?
ಹಾಂ ಊಟ ಮಾಡೀನಿ ರೀ ಸಾವ್ಕಾರ. ನಿಂಬಿಕಾಯಿ ಹಾಕಿ ಕಳ್ಸಿದ್ದೀನಿ ರೀ ಸಾವ್ಕಾರ.
ಕಳಿಸಿದೆ?
ಬೈಜೆ ಹರ್ನ್ಯಾಗ ಇಟ್ಟು ಮೇವು ಹಾಕಿದ್ನಿ, ಇನ್ನು ಎಮ್ಗಳಿಗೆ ಕಣಿಕೆ ಕೊಡ್ದು ಹಾಕಿದ್ನಿ, ಮುಗೀತು ರೀ ಸಾವ್ಕಾರ.
ಕೊರಿ ಕೊರಿ.
ಹ್ಞೂ ರೀ ಸಾವ್ಕಾರ.
ಸಿದ್ಧ ನಮ್ಮ ಮನೆಗೆ ಆಳಾಗಿ ಬಂದಿಲ್ಲ, ನಮ್ಮ ಮನೆ ಮಗ ಆಗಿ ಬಂದಾನ. ಎಂದ ಸಿದ್ಧ ಈ ಮನೆಗೆ ಬಂದಾನ ಅಂದಿನದು ನಮ್ಮ ಮನೆ ಹಾಲು ಉಕ್ಕೇರ್ದಂಗೆ ಉಕ್ಕೇರ್ಲಾತೈತಿ. ಹಿಂಗೆ ನಾವು ಮುದುಕರಾಗುತ್ತಾನು ಸಿದ್ಧ ನಮ್ಮ ಮನ್ಯಾಗ ಇರ್ಲತ್ತೇಳಿ ಆ ಭಗವಂತನಲ್ಲಿ ಬೇಡ್ಕೊಳತ್ತನ. ಲಕ್ಷ್ಮಿ, ಏ ಲಕ್ಷ್ಮಿ, ಏನು ಮಾಡತ್ತಿ ಒಳಗೆ?
ಏನ್ರಿ ಏನಾಯ್ತ?
ಏನು ಮಾಡತ್ತಿ ಒಳಗೆ?
ಏನಿಲ್ಲ, ಮಗಳ ಕಾಲೇಜ್ಗೆ ಹೋಗ್ಯದಾಳ, ಬುತ್ತಿ ಮಾಡತ್ತೀನಿ ಆಕಿಗೆ.
ಆಕಿಗಿನ ಬುತ್ತಿ ಮಾಡೋದಾಗಿಲ್ಲ ನಿನಗೆ.
ಹಾಗೆ
ಮಗಳ ಬದ್ದಲ್ ಒಂದು ಈಟು ಕಾಳಜಿ ಇಲ್ಲ ನೋಡಿ ನಿನಗೆ. ಟೈಮ್ ಏಟಾಗೈತಿ ಈಗ? ಹಾಂ, ಲಗುನ ಬುತ್ತಿ ಮಾಡಿ ಲಗುನ ಕಳಿಸ್ಬೇಕು ಅನ್ನೋದು ಅರಿವು ಐತಿಲ್ಲ ನಿನಗೆ? ಎಲ್ದಾಳ ಐಶ್ವರ್ಯ? ಐಶ್ವರ್ಯ, ಐಶು, ಏನು ಮಾಡಕತ್ತೀವ?
ಹಾಪ. ಏನಿಲ್ಲಪ್ಪ, ಟಿಫಿನ್ ಮಾಡತ್ತೇವ.
ಹ್ಞೂ ಬಾ. ಹ್ಞೂ, ಕಾಲೇಜ್ಗೆ ಹೋಗಿಲ್ಲ? ಅಲ್ಲ, ಮಗಳು ವಯಸ್ಸಿಗೆ ಬಂದಾಳ, ಲಗುನ ಕಾಲೇಜಿಗೆ ಕಳಿಸಿದ್ರೆ ಏನರ ಒಂದು ವಿದ್ಯಾ ತಲೆಗೆ ಹತ್ತತಿ. ನಿನಗಂತೂ ಬುದ್ಧಿನೇ ಇಲ್ಲ ನಿನಗೆ. ಕಾಲೇಜಿಗೆ ಹೋಗವ, ಬ್ಯಾಗ್ ತಗೋ. ಏ ಲಗುನ ಬುತ್ತಿಗೆ ಮಾಡಿ ಕಟ್ಟಿಕೊಡಕ್ಕಿಗೆ. ನಿನಗಂತೂ ಒಟ್ಟ ಏನೂ ಬುದ್ಧಿ ಇರುವುದಿಲ್ಲ. ಅಲ್ಲ, ಸಿದ್ದಪ್ಪ ಎಲ್ದಾನು?
ಬಂದೇ ಇಲ್ರಿ ಅವ್ರ ಮನೆ ಕಡೆ.
ಯಾಕೋ ಏನೋ ಲಕ್ಷ್ಮಿ, ಏನೋ ಅನ್ನನಿ. ಸಿದ್ದಪ್ಪ ಈ ಕಡೆದ ಕಡೆ ತನ್ನ ಮಗ ದೊಡ್ಡ ಮಗನ ನಮ್ಮ ಬದ್ದಲ್ ಕಾಳಜಿ ಮಾಡೋದು ಕಡಿಮೆ ಮಾಡ್ಯಾನ. ಅಲ್ಲ, ಹುಡುಗಿನ ಓದ್ ಬಿಟ್ಟು ಬರೋದು ದಿನ ಗೊತ್ತೈತೆ ಮಗಗೆ, ಬಂದಿಲ್ಲ. ನಾವು ಎಷ್ಟು ನಂಬಿ ಅವನು. ಹೋಗವ, ಹೋಗು, ಬ್ಯಾಗ್ ತೊಗೊಂಡು ಹೋಗು, ಆಕೆ ಬುತ್ತಿ ಹಾಕಿ ಕೊಡು.
ಹ್ಮ್ ಆಯ್ತು.
ಸಿದ್ಧ ಯಾಕೆ ಹಿಂಗೆ ಮಾಡ್ಲಕತ್ತೇನ? ಟೈಮ್ ಆಗೈತಿ, ಇಡ ತಳಗೆ ಹೋಗಿ ಬಿಟ್ಟು ಬರ್ತಿದ್ದ. ಎಲ್ಲಿ ಹೋಗ್ಯಾನ? ನೀವು ಯಾಕೆ ಸಿದ್ದಪ್ಪನ ಮಗ ಯಾಕೆ ಬಂದ?
ನಮಸ್ಕಾರ ರೀ ಗೌಡ್ರ.
ಯಾಕೆ ನೀ ಯಾಕೆ ಬಂದ? ನಿಮ್ಮ ಅಪ್ಪ ಯಾಕೆ ಬರಲಿಲ್ಲ?
ನಮ್ಮ ಅಪ್ಪಾಗ ಸ್ವಲ್ಪ ಆರಾಮಿಲ್ರಿ.
ಆರಾಮಿಲ್ಲ?
ಹಾಂ ರೀ.
ನಿನ್ನೆ ಕೆಲ್ಸಕ್ಕೆ ಬಂದಿದ್ದು, ಏನಾತ ಆರಾಮ್ ತಪ್ಪಕ್ಕ?
ಮೈ ಕೈ ನುಸದ ತೇಸಿನ ಮನ್ಯಾಗ ಅದನ್ರಿ.
ಹ್ಞೂ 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 ಈಗ
ಸಾವ್ಕಾರ್ತಿ ಎಲ್ದಾರ್ರಿ?
ಅದಾಳ, ಒಳಗದಾಳ.
ಕಾಲೇಜ್ ಲೇಟ್ ಆಕತ್, ಜಲ್ದಿ ಕಳಿಸ್ರಿ ಹೋತ್ನಿ.
ಸಾವ್ಕಾರ್ತಿ ನೀನ ಕರ್ಕೊಂಡು ಹೋಕೆ?
ಹಾಂ, ನಾನೇ ಇವತ್ತು ಕರ್ಕೊಂಡು ನಾನೇ ಹೋಗ್ತೀನಿ ರೀ.
ಹ್ಞೂ ಆಯ್ತು, ಬರ್ತಾಳ ತಡಿ. ಐಶ್ವರ್ಯ, ಏ ಐಶ್ವರ್ಯ, ಕಾಲೇಜ್ ಟೈಮ್ ಆಗೈತೆ, ಹೋಗ್ಬಾ. ಅವ ಸಿದ್ದಪ್ಪ ಬಂದಿಲ್ಲತ್ತ, ಅವನ ಮಗ ಬಂದಾನು, ಗಾಡಿ ಮೇಲೆ ಹೋಗು. ಏ ಸಾವ್ಕಾಸ ಹೋಗು.
ಹೋಗಿ ಹೋಗಿ ಬರ್ಲಿ ಸಾವ್ಕಾರ.
ಹಾಂ ಹೋಯ್ ಬಾ. ಬ್ಯಾಗ್ ಕೊಡ್ತಂಗಿ.
ಆಯ್ತು ಹೇಳಿ ಸರ್.
ಹಾಂ ಮುಂದಿಟ್ಕೋ ಬ್ಯಾಗ.
ಹಾಂ, ಹೋಗಿ ಸಾವ್ಕಾರ, ಹೋಗಿ.
ಹುಷಾರ ಬಾ. ಹಾಂ ಗಾಡಿ ಮೇಲೆ ಸಿದ್ದಪ್ಪ ಇದ್ರೆ ಬರೋಬ್ಬರಿ ಕರ್ಕೊಂಡು ಹೋಗಿದ್ದ. ಅಲ್ಲಿ ಗೊಚ್ಚಿಗೈತೋ ಹುರುಟ್ ಹುಡುಗರ, ದಾರಿ ಚಲೋ ಇಲ್ಲ ಅಲ್ಲಿ. ಮುಂದಿಟ್ಕೋ ಬ್ಯಾಗ್, ಗಾಡಿ ಹೊಲಸು. ಸಿದ್ದಪ್ಪ ದಿನ ನನ್ನ ಮಗಳಿಗೆ ಕರ್ಕೊಂಡು ಕಾಲೇಜ್ಗೆ ಹೋಗ್ತಿದ್ದೆ, ಇವತ್ತು ಅವ ಬಂದಿಲ್ಲ. ಆದ್ರೆ ವಯಸ್ಸಿನ ಹುಡುಗರು ಏನಾರು ಹೆಚ್ಚು ಕಡಿಮೆ ಆತು ಅಂದ್ರೆ ಸಿದ್ದಪ್ಪನ ಮಗನ ಗಾಡಿ ಮೇಲೆ ಕಳಿಸೋದು ಯಾಕೋ ಇರಲಿ. ನಾಳೆ ಹಿಡಿದು ಸಿದ್ದಪ್ಪಗೆ ಬಾ ಅಂತ ಹೇಳ್ತಾನೆ.
ಆಕಳ ಭಾಳ ಹಸದೈತಿ, ಮೇವು ಚಲೋ ಆಗೈತಿ ನೋಡಿ. ಇಲ್ಲೇ ಕಟ್ತೀನಿ. ಇದ್ದೇನ ಮಗ ಇಲ್ಲೇ ಹೊಂಟಾನ? ಸಾವ್ಕಾರ ಮಗಳು ಇಲ್ಲೇ ಹೊಂಟಾಳ ಇದ್ದಾರ ಮಗನ ಜೋಡಿ. ಹಿಂಗಾದ್ರೆ ಗಾಂವ್ ಆಗಲ್ಲ ಇದು. ಇವತ್ತು ಹೋಗಿ ಹೇಳೇ ಬಿಡ್ತೀನಿ ಗೌಡ್ರ ಮುಂದೆ. ಹಾಂ, ಆಕಳ ಮೇಯ್ಸ್ಲಾಕ ಬಂದೇನಿ ಈಗ. ಇದನ್ನ ಬಿಟ್ಟು ಆದ್ರೆ ಇವ್ರು ಈಗ ಮಾಲಕರು ಬೈತಾರ. ಸಂಜೆಗೆ ಹೋಗಿ ಹೇಳೇ ಬರ್ತಾನೆ ಗೌಡ್ರ ಮುಂದೆ. ಅಲ್ಲಿ ಆಕಳಿ ಮೇವು ಭಾಳ ಇತ್ತೇಳಿ ನಾ ಕಟ್ಟಿ ಬರ್ದವ್ರು ಇಲ್ಲಿ ಬಂದು ಜೋಕುಲಿ ಆಡ್ಲತ್ತಾರಲ್ಲ. ಎಷ್ಟು ಮಜಾ ಮಾಡ್ತೀರಿ ಮಾಡಿ ನೀವು. ಗೌಡ್ರ ಮುಂದೆ ಹೇಳತ್ತೀನಿ ನಾ ಇವತ್ತು. ಏನೇ ಮಾಡಕ್ಕೆ ಬಂದಿರಿ ಮಾಡಿ ನೀವು. ಇವತ್ತು ಹೋಗಿ ಗೌಡ್ರ ಮುಂದೆ ಹೇಳತ್ತೀನಿ ನಾ. ನಮಸ್ಕಾರ ಗೌಡ್ರ.
ನಮಸ್ಕಾರಪ್ಪ ಶೆಟ್ಟಪ್ಪ, ಬಾ.
ಏನು ಚಿಂತನ್ದಂಗೆ ಕೂತಿರಲ್ರಿ?
ನಮಗೆ ಯಾವ್ದ್ರ ಚಿಂತೆ?
ಚಿಂತೆನೇ ಇಲ್ರಿ ನಿಮಗೇನು?
ನಮಗೇನು ಚಿಂತೆ? ದೇವ್ರು ಕೊಟ್ಟು ಮರ್ತಾನೆ, ಎಲ್ಲ ಚಲೋ ಇದು, ಮತ್ತೇನು ಚಿಂತೆ? ನೀ ಏನು ಆರಾಮದಿಲ್ಲ?
ನಾ ಆರಾಮದನ್ ಫುಲ್ ನೋಡ್ಲಿ ಹೆಂಗದನ ಗೆಚ್ಚ.
ಹ್ಞೂ ಕಿಚ್ಚದಿ.
ದೇವ್ರ ಏನು ಕಡಿಮೆ ಮಾಡ್ಯಾನ್ರಿ ನನಗೆ?
ನಿನಗೂ ಏನು ಕಡಿಮೆ ಮಾಡಿಲ್ಲ ಬಿಡು. ನಿಮ್ಮ ಅವ್ವ ಅಪ್ಪನು ಹಗಲ ರಾತ್ರಿ ದುಡಿತಾರೆ.
ಗೌಡ್ರ, ದಿನ ಸಿದ್ದಪ್ಪ ನೋಡ್ತಿದ್ದೀನಿ, ಸಿದ್ದಪ್ಪನೇ ಕಾಣೋಲಾಗೇನಲ್ರಿ?
ಹ್ಞೂ
ಎಲ್ಲಿಗೇನ್ರಿ ಅವ?
ಸಿದ್ದಪ್ಪಗೆ ಆರಾಮಿಲ್ಲತ್ತು, ಒಂದು 2 ದಿವಸ ಆತು ಸೂಟಿ ಮಾಡ್ಯ ನಾವು.
ಅನಿಸಿತ್ರಿ ಗೌಡ್ರ ನನಗೂ 2 ದಿನ ಆರಾಮಿಲ್ಲ ಅಂತೇಳಿ.
ಅದ ಆರಾಮಿಲ್ಲ ಕಮ್ಮಿ ಯಾಕೆ ಏನು ನುಸಾತೈತಿ ಅಂದ.
ಹಾಂ ರೀ.
ಆಯ್ತಲ್ಲಪ್ಪ ಇರತ್ತೇಳಿ.
ಹಾಂ ಹಾಂ ಹಾಂ. ಇಲ್ಲ ಹೇಳ್ರಿ ಸಾವ್ಕಾರ, ಯಾರು ಹಣೆ ಬರೋದು ಏನಿರ್ತದ ಅದು ಆಗೋದು ಹೇಳ್ರಿ, ನೀವ್ಯಾಕೆ ವಿಚಾರ ಮಾಡ್ತೀರಿ?
ಅಲ್ಲೋ ಸೆಟ್ಟಪ್ಪ, ಹಣಿ ಬಾರ ಯಾರ್ದು ಇರ್ತೈತೆ ಅವ್ರದ್ದು ಆಕತಿ, ನೀನು ಯಾಕೆ ವಿಚಾರ ಮಾಡ್ತಿ? ಹಿಂಗೆ ಹೇಳತ್ತಿಲ್ಲೋ ಸೆಟ್ಟ, ಏನಾತ?
ಏನಿಲ್ಲ ಹೇಳ್ರಿ ಗೌಡ್ರ, ನಮ್ಮ ದೋಸ್ತ ಒಬ್ಬ ಹೊಲ ತೋತ್ನಂತ ಓಡಾಡತ್ತಿದ್ದಾಳ್ರಿ, ಅದನ್ನ ಹೇಳಕ್ ಬಂದಿದ್ನಿ.
ಹೊಲ ನಿಮ್ಮ ವಯಸ್ಸಿನಾಗ ಈಗಿನ ಕಾಲದಾಗ ಹೊಲ ತಗೊಳ್ದ ಯಾವಪ್ಪ ಅಂತ ಗಂಡಸ ನಮ್ಮ ಊರಾಗ?
ಏನ್ರಿ ನಮ್ಮ ವಯಸ್ಸು ಅಂದ್ರೆ ನಿಮ್ಗೇನು ಇದು ಅನ್ರಿ ಅದಾರನ್ರಿ? ನೋಡ್ರಿ ಗೌಡ್ರ, ನಾ ಎಷ್ಟು ನೋಡಿನಲ್ರಿ ಆಟ ತಿಳ್ಗಟ್ ನಿಮ್ಮ ಮುಂದೆ ಹೇಳಾತನ. ಇನ್ನು ಮ್ಯಾಗ ನಿಮ್ಮ ಅರ್ಜಿ ರೀ, ನಾನು ನಡಿತೀನಿ ರೀ.
ಏ ಏ ಏ ಶೆಟ್ಟ ಬಾಯ್ಲಿ, ಏನು ಹೇಳಿದೀನಿ ನನಗೆ ಅರ್ಥ ಆಗಲಿಲ್ಲ. ಯಾಕಂದ್ರೆ ನಾ ಎಟ್ಟು ನೋಡಿನೂ ಅಟ್ಟು ಹೇಳಕ್ಕೆ ಬಂದೀನಿ, ನಾ ಹೇಳೋದು ಮುಗೀತು, ನಾನು ನಡಿತೀನು ಅಂದು. ಏನು ನೋಡಿದು, ಯಾರ್ದು ನೋಡಿದಿ, ಏನು ವಿಷಯ?
ಏ ಗೌಡ್ರ, ನೀವು ದೊಡ್ಡವ್ರಿ, ನಾವು ಸಣ್ಣವ್ರಿ, ಅದು ಅಂತ ಎಲ್ಲ ವಿಷಯ ನಿಮ್ಮ ಮುಂದೆಲ್ಲ ಹೆಂಗೆ ಹೇಳಕ್ ಬರ್ತೈತ್ರಿ?
ಅಲ್ಲೋ ಶೆಟ್ಟಪ್ಪ, ದೊಡ್ಡವರು ಸಣ್ಣವರು ಇದ್ರಾಗ ಏನೈತಿ? ಏನು ನೋಡಿ ಅದನ್ನ ಹೇಳ.
ಅಲ್ರಿ ಗೌಡ್ರ, ನಿಮ್ಮ ಮಗಳ್ರಿ.
ನಮ್ಮ ಮಗಳು ಏನಾತ?
ಹಾಂ ರೀ.
ಈಗ ಹೋಗ್ಯಾಳ, ಸಾಲಿಗೆ ಹೋಗ್ಯಾಳ.
ಹಾಂ ರೀ. ಅದೇ ಸಾಲಿ ಹೋಗ್ಯಾಳಲ್ರಿ.
ಹ್ಞೂ, ಸಾಲಿಗೆ ಹೋದ್ರೆ ಏನಾತ?
ಆ ಸಿದ್ದಪ್ಪನ ಮಗನ ಜೋಡಿ ಗಾಡಿ ಮ್ಯಾಗ ಕೂತ್ ಹೋಗುದು ನೋಡೀನಿ ರೀ.
ಹೌದಾ? ಅಲ್ಲಲ್ಲಿಯಪ್ಪ, ಈ ವಿಷಯ ನಾನೇ ಗಾಡಿ ಮೇಲೆ ಕಳ್ಸಿನು. ಸಿದ್ದಪ್ಪಗ ಆರಾಮಿಲ್ಲ ಅಂತೇಳಿ ಅವ್ನು ಬಂದಿಲ್ಲ, ಅವನ ಮಗ ಬಂದಾನ, ನಾನೇ ಕಳ್ಸಿನು.
ಅಲ್ರಿ ಗೌಡ್ರ, ನಿಮ್ಮ ಮಗಳೇನು ಕಾಲೇಜ್ ಕಳ್ಸಿರಿ ಏನ್ರಿ? ಏನು ಸಿದ್ದಪ್ಪನ ಮಗನ ಜೋಡಿ ಬಜಾರ್ದಾಗ ಮಜಾ ಮಾಡಕ್ ಕಳ್ಸಿರೋ?
ಏ ಶೆಟ್ಟಪ್ಪ, ಏನಂತ ಮಾತಾಡಕತ್ತೀವೋ, ಏನಂತ ಮಾತಾಡತ್ತಿ?
ಗೊತ್ತಿತ್ರಿ ಗೌಡ್ರ, ಗೊತ್ತಿತ್ತ. ಮೊದಲೇ ಈ ಸಿಟ್ಟು ಬರ್ತದ ನನಗೆ ಗೊತ್ತಿತ್ತ. ಈ ವಿಷಯ ಹೇಳ್ಬಾರ್ದೈತ್ ನಾ, ಆದ್ರೂ ಹೇಳಿನಿ. ಮಂದಿ ಊರಾಗ ಮಾತಾಡ್ಲತ್ತಾರಿ ಗೌಡ್ರ, ಊರಾಗ ಮಾತಾಡ್ಲತ್ತಾರ. ಬಿಡ್ರಿ ನಾನು ಎದ್ಮೇನ್ ಕೈಯ.
ನನ್ನ ಮಗನ ಜೋಡಿ ನನ್ನ ಮಗಳು ಸುತ್ತಾಕ್ಲತ್ತಾಳ. ನನಗನ್ಸಿತ್ತು ಯಾವಾಗ ನನ್ನ ಮಗಳು ಸಿದ್ಧಾನ ಮಗನ ಗಾಡಿ ಮೇಲೆ ಕುಂಡ್ರಾಗ ಮುಂಡಿ ಮೇಲೆ ಕೈ ಇಟ್ಲು, ಅವಾಗ ನನಗನಿಸಿತ್ತ. ಆದ್ರೆ ಈ ಸೆಟ್ಟನಿಂದ ಆದ ವಿಷಯ ನನಗೆ ಗೊತ್ತಾತ. ಬರ್ಲಿ, ಬಂಗಾರದ ಜಿಂಕಿ ಹಂಗೆ ಜೋಪಾನ ಮಾಡಿದ ನನ್ನ ಮಗಳು ಭಾಳ ಮನುಷ್ಯನ ಮಗನ ಜೋಡಿ ಬಜಾರ್ದಾಗ ಸುತ್ತ ಹಾಕಕತ್ತಾಳ ಅಂದ್ರೆ ಊರಾಗ ನನ್ನ ಮರ್ಯಾದೆ ಏನಾಗಬಾರ್ದು.
ರೀ ಬರ್ರಿ ಹೊರಗ, ಬರೀ ಒಳಗ ಕೂತ್ರ ಆರಾಮ್ ಆಕೈತೇನ್ರಿ? ಗಾಳಿಗೆದು ಬರ್ರಿ ಒಂದಿಟ.
ಸಿದ್ಧಿ ಯಾಕೆ ಕರೆ ಆಗ್ತಿದೆ? ಈಗ ನೋಡಿ ಥಂಡ ಗಾಳಿ ಬಿಟ್ಟದ, ಮತ್ತೆ ಆರಾಮ್ ಗಿರಾಮ್ ತಪ್ತಂದ್ರ.
ಅಲ್ಲ, ಒಳಗ ಕುಂಡ್ರಂತ್ಲೆ ಕುಂಡ್ರಂತೆ ಮತ್ತಟ ಆರಾಮ್ ತಪ್ತೈತಿ. ಒಂದ್ ನಾಲ್ಕೈದ್ ದಿನ ಸಾವ್ಕಾರ ಮನಿಗೆ ಹೋಗಿಲ್ಲ ನಾವು. ನಂದು ಮನ್ಯಾನ್ ಕೆಲ್ಸ ಎಲ್ಲ ಮುಗ್ದೈತಿ, ಸಾವ್ಕಾಸ ಅಷ್ಟ್ ಹೋಗಿ ಬರೋಣ ಅಂತ ಹೇಳಿ ಒದ್ರಾಕತ್ತೇನಿ.
ಹೋಗಿ ಬರೋನ್ ಬಿಡು, ಮಗ ಹೋಗ್ಯಾನಲ್ಲ, ಮಗ ಮಾಡ್ಲತ್ತಿಲ್ಲ ಸಂತೋಷ.
ಸಾವ್ಕಾರ ಏನ್ ತಿಳ್ಕೊಳಂಗಿಲ್ಲ ನಮ್ ಬಗ್ಗೆ.
ಆಯ್ತು ಇವತ್ತು ಹೋಗಂತು.
ಆರಾಮಿಲ್ಲ ಆರಾಮಿಲ್ಲ ಅಂತ ಗಂಡ ಹೆಂಡತಿ ಮನ್ಯಾಗ ಕುಂಡ್ರತಾರು, ಬರೀ ಮಗನ್ ಕಳ್ಸತಾರು, ಯಾಕೆ ಹಿಂಗ್ ಮಾಡತ್ತಾರ ಅನ್ನಂಗಿಲ್ಲೇನ ಅವ್ರು?
ಹೌದು ಹೌದು
ನಂದು ಎಲ್ಲ ಕೆಲಸ ಮುಗ್ದೈತಿ, ಇದಷ್ಟು ಇಟ್ಟು ಬರ್ತೇನಿ ಒಳಗ್ ಒಲಿ ಮುಂದ, ಸಾವ್ಕಾರ ಮನಿಗ್ ಹೋಗಿ ಬರ್ನು.
ಸಿದ್ಧಿ, ಅದು ಹೋಲಿ, ನನ್ನ ಮಗ ಸಂತು ಎಲ್ಲಿ ಹೋಗ್ಯಾನ? ಕಾಣಿಸೇ ಒಲ್ಲಾಗ್ಯಾನಲ್ಲ.
ಸಾವ್ಕಾರ ಮನ್ಯಾಗ ಅದನ್ಲ ಕೆಲಸ ಮಾಡತಾನ, ನಿಂಗ ಆರಾಮಿಲ್ಲ ಆರಾಮಿಲ್ದಂದ ಅವ ಕೆಲಸ ಮಾಡತಾನು.
ಆಯ್ತಾಯ್ತು, ಹೋಗಿ ಇಟ್ಟು ಬಾ, ಹೋಗಿ ಸಾವ್ಕಾರಕ್ಕೆ ಭೇಟಿಯಾಗಿ ಬರೋಣ.
ಪಾ ಹಿಂಗೆ ಕೂತ್ರೆ ಹೆಂಗಪ್ಪ? ಆರಾಮಾಗೈತಿಲ್ಲ ನಿನಗೀಗ?
ಆರಾಮಾಗ್ಯದಪ್ಪ.
ಹಾಂ,
ಹೋಗಿ ಸಾವ್ಕಾರ ಮನೆಗೆ ಹೋಗಿ ಕೆಲಸ ಮಾಡಿ ಬಂದು
ಹೋಗಿ ಬಂದಿನಪ್ಪ. ಈಗ ಇಲ್ಲಪ್ಪ, ನಾ ಸ್ವಲ್ಪ ಕೆಲಸ ಅರ್ಜೆಂಟ್ ಐತಿ, ನಾ ಒಂದು ಮಾತು ಹೇಳ್ಬೇಕಂತ ಬಂದೀನಿ ಹೆಂಗೆ.
ಕುಂದ್ರು. ಏನಪ್ಪ?
ಅವ್ವ ಇಲ್ದಾಳ?
ಮನ್ಯಾಗ ಅದಾಳ.
ಅವ್ವ ಅವ್ವ
ಸಿದ್ದಿ
ಯಾಕೆಪ್ಪ
ಏನಿಲ್ಲವ, ಅಪ್ಪಗೂ ಆರಾಮಿಲ್ಲ.
ಕುಂದ್ರು.
ಕೆಲಸನೇ ಸಾಕು ನೀವು ಮಾಡೋದಿನಿ ಗೌಡ್ರ ಬಲ್ಲಿ.
ಕೆಲ್ಸ ಮಾಡೋದ್ ಸಾಕ? ಹೆಂಗ್ ಹೇಳತ್ತೀನಿ ಕೆಲ್ಸ ಮಾಡೋದ್ ಸಾಕತ್ ಹೇಳಿ.
ಅಲ್ವಾ, ಅಪ್ಪನ ಮೋತಿರಿ ನೋಡೋನ್ ಸ್ವಲ್ಪ ಹೆಂಗಾಗೈತಿ.
ಅಲ್ಲ ಅವ್ನ್ ಕುಂಡ್ರಲಿ ಅಲ್ಲಿ, ನಾ ಮಾಡ್ತೀನಿಲ್ಲ ಕೆಲ್ಸ.
ಇಲ್ವಾ ಸಾಕಿನ ಕೆಲಸ ನೀವು ಸಾಕು, ನಾ ಅದೇನಿ ದುಡ್ದು ಹಾಕ್ತೀನಿ ಈಗ ನಿಮಗೆ.
ಅಲ್ಲ ನೀ ಏನ್ ದುಡಿತಿ? ಇಷ್ಟ್ ವರ್ಷ ದಿನ ಕೆಲ್ಸ ಮಾಡ್ಕೊತ ಬಂದೀವಿ ಸಾವ್ಕಾರ್ಗಳ ಮನ್ಯಾಗ, ಅವ್ರ ಏನ್ ತಿಳ್ಕೊಳಂಗಿಲ್ಲ.
ಅಲ್ಲಪ್ಪ, ನೀ ಕೆಲ್ಸಕ್ಕೆ ಹೋತಿ, ಇಟ್ಟಿರ್ಲಕ್ಕೆ ಕೂಸಿನಂಗೆ ಬೆಳೆಸಿದೇವು ನಿನಗೆ, ರಾಜನಂಗದಿ, ರಾಜನಂಗೆ ಇರು. ನಿನ್ನ ಕೆಲಸಕ್ಕೆ ಕಳಿಸಿ ನಾವು ಮನ್ಯಾಗ ಕೂತ್ರ ಊರಾಗಿನ ಮಂದಿ ಏನತ್ತಾರ ಹೇಳ್ಸಿದ್ದೇವು, ನೀ ಜರ ತಿಳಿಸಿ.
ನಾನು ಅದನ್ನೇ ಹೇಳಾಕತ್ತೀನಿ ಅವಾಗ.
ಬ್ಯಾಡಪ್ಪ, ಹೇಳೋದು ಕೇಳು ಒಂದ್ ಸ್ವಲ್ಪ. ನೀನು ಇಷ್ಟು ವಯಸ್ಸಾಗ್ಯದ, ನೀವು ನಿಮಗೆ ದುಡಿಯಾಕ ಹಚ್ಚಿ ನಾ ತಿರ್ಗಾಡಿದ್ರೆ ಊರಾನ್ ಮಂದಿ ಏನು ಅಂದಾರ ನನಗೆ?
ಅಲ್ಪ ಊರಾನ್ ಮಂದಿ ಏನಂತಾರ? ಊರಾನ್ ಮಂದಿ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಳತ್ತಿ? ನಾವ್ ಕೆಲ್ಸಕ್ ಹೋಗ್ಲಿಲ್ಲ ಅಂದ್ರ ಸಾವ್ಕಾರ ಏನಂದಾರ ನಮಗ?
ಯಾಕೋ ಮಗ ದುಡಿತೀನಿ ದುಡಿತೀನಿ ಅಲ್ಲತ್ತನ, ದುಡಿಲಿ ಬಿಡು.
ನೀವು ಹಂಗ ಮಾಡ್ರಿ, ಬೆಳಿ ವಯಸ್ನ್ಯಾಗ ದುಡಿಸ್ರಿ ಅವಂಗ.
ಹಂಗಲ್ಲ, ದುಡಿಯೋ ವಯಸ್ಸಿನಾಗ ದುಡಿಲಿ.
ಮತ್ ನಾವಾರ ಮನ್ಯಾಗ ಕೂತ್ ಏನ್ ಮಾಡೋದೈತ್ರಿ?
ನಾವು ಹೋಗೋಣ, ಸಾವ್ಕಾರ ಬಲ್ಲಿ ಹೋಗೋನು, ಅವನು ದುಡಿಲಿ, ಅವನೊಂದು ಮದುವೆ ಮಾಡೋನು.
ಸಾವ್ಕಾರ ಬೇಕಾರ ಬಲ್ಲಿ ಎಲ್ಲಿ ಇಲ್ಲ, ನಿಮ್ಮನ್ನ ಬ್ಯಾರೆ ಕಡೆ ಒಯ್ತೀನಿ, ಸಾಕು ಸಾವ್ಕಾರ ಬಲ್ಲಿನ.
ಏ ಏನು ಮಾತಾತ್ ಮಾತಾಡ್ತೇವೋ?
ಹಂಗ ಅನ್ನಕ್ ಹೋಗ್ಬೇಡ,
ಸಾವ್ಕಾರದ ಸಾಕಂದ್ರೆ ಸಾಕು ನಮಗೆ ಒಟ್ಟ.
ಆ ಮಾತ್ ಅನ್ನಕ್ ಹೋಗ್ಬೇಡ ನೀ. ಸಾವ್ಕಾರ ಮಣಿ ಮಕ್ಕಳಕಿಂತ ಹೆಚ್ಚು ಜೋಪಾನ್ ಮಾಡ್ಯಾರ ನಮಗ.
ಹಾ, ಅವಾಗ ನೋಡ್ಯಾರ ಅವ್ರು ನೀವು ಇದ್ದಾಗ ಸಾಕು, ನಾವು ದೊಡ್ಡರಾಗಿ ಆಗಿವಿ ಸದ್ದ.
ಅಲ್ಲೋ, ಕಾಲಾಗಿನ ಮುಳ್ಳು ತೆಗೆದವ್ರಿಗೆ ನೆನಪು ಹಾರೋದಿಲ್ಲ, ಆದ್ರೆ ನಮಗೆ ಇಟ್ಟಿರ್ಲಕ್ಕಾಗಿ ಜಾಕಿ ಮಾಡ್ಯಾರ, ಅವ್ರಿಗೆ ನೆನಪು ಹಾರತಿ.
ಬ್ಯಾಡಪ್ಪ, ಏನು ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ, ಸಾಕಿನ ಇಷ್ಟ. ನಾ ಬರ್ತೀನಿ, ಇಷ್ಟೇ ಲಾಸ್ಟ್ ನಾ ಹೇಳೋದು ಮಾತಿನ. ಸ್ವಲ್ಪ ಕೆಲಸ ಅದ, ಹೋಗಿ ಬರ್ತೀನಿ ನಾ.
ಅಲ್ಲ ಇವಂಗೇನ್ ತಲಿ ಕೆಟ್ಟೈತಿ ಏನ್ ಸಾವ್ಕಾರ ಮೇಲೆ ಹಿಂಗ್ಯಾಕ್ ಮಾಡತ್ತ ನೀವು?
ನನ್ನ ಮಗ ನನ್ನ ಮುಂದೆ ನಿಂತು ಮಾತಾಡಲಾರ್ದವ, ಆದ್ರೆ ಇವತ್ತು ನಾನು ಎದುರು ನಿಂತು ಮಾತಾಡ್ದ. ಸಿದ್ದಿ ಸಾವ್ಕಾರನ ಮ್ಯಾಗು ಸಿಡಿಪಿಡಿ ಮಾಡ್ಯಾನ, ಆದ್ರೆ ಏನೋ ವಿಷಯ ನಡೆದದ, ಸಾವ್ಕಾರಿಗೆ ಭೇಟಿ ಆಗೋಣ ಮೊದಲು.
ಹೋಗುನ್ ನಡ್ರಿ.
ಬಾಗಲಾಕು.
ಲಕ್ಷ್ಮಿ, ಏ ಲಕ್ಷ್ಮಿ, ಬಾಯ್ಲಿ.
ಏನಾಯ್ತ್ರಿ?
ಏನಾಗ್ಬೇಕೆಲ್ಲ ಆಗಿ ಹೋತು. ಊರಾಗ ನನ್ನ ಮರ್ಯಾದೆ 3 ಕಾಸಿಗೆ ಹರಾಜಾಗೈತಿ.
ಯಾಕ್ರಿ, ಯಾಕೆ ಹಿಂಗ ಅನ್ನತ್ತೀರಿ? ಏನಾಗೈತಿ ಹೇಳ್ರಲ್ಲ.
ಐಶ್ವರ್ಯ ಏನ ಬಂದಿಲ್ಲ ಸಾಲಿಯಿಂದ?
ಇನ್ನ ಬಂದಿಲ್ಲ.
ಬಂದಿಲ್ಲ?
ಇಲ್ಲ.
ಯಾಕೋ ಏನೋ 15 ದಿನ ಆಯ್ತ್ರಿ ಜಲ್ದಿನೇ ಬರಲ್ಲ. ಕೇಳ ಅಂತಲೇ ಎಕ್ಸ್ಟ್ರಾ ಕ್ಲಾಸ್ ಐತೆ ಅಂತ ಹೇಳ್ತಾಳ.
ಅದ ನನಗ ಅದು ಬೇಕಾಗಿತ್ತು ನನಗೆ. 15 ದಿವಸದಿಂದ ಆಕೆ ಲೇಟಾಗಿ ಬರ್ತಾಳ ಅನ್ನೋದು ತಂದೆಯಾಗಿ ನನಗೊಂದು ಸ್ವಲ್ಪ ಹೇಳಿದೀನಿ.
ಎಕ್ಸ್ಟ್ರಾ ಕ್ಲಾಸ್ ಐತ ನಾನು ಹೇಳಲಿಲ್ಲ, ನಾನು ಕಾಲೇಜ್ಗೆ ಹೋಗ್ಕಳ ಅಂತ ಬಿಟ್ಟಿನಿ. ಇವಾಗ ಏನಾರ ಆಯ್ತು ಅದ್ರ ಹೇಳ್ರಿ.
ಎಕ್ಸ್ಟ್ರಾ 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 ಅವನು ಎಕ್ಸ್ಟ್ರಾ ಕ್ಲಾಸ್ ಐತೆ ಅಂತೇಳಿ ಲೇಟಾಗಿ ಬರಾಕತ್ತಾಳ ನೋಡ್ರಿ. ಹಿಂಗೆ ನಿಮ್ಮ ಮಗಳು ಇಷ್ಟೊತ್ತಿಗೆ ಬರ್ಲಾಕತ್ತಾಳ, ಏನಾಗೈತೆ ಅಂತೇಳಿ ತಾಯಾಗಿ ನಿನಗೊಂದು ಈಟ್ರಿ ಅರು ಐತೇನೆ? ನೀ ನಾನು ಹೇಳ್ತಾಗಿದ್ದ ಅರು ಅನ್ನೋದು ಈ ಮನೆ ಒಳಗೆ ಮರಿ ಮಾಡಿಬಿಟ್ಟಿ. ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದ ಮ್ಯಾಲ ತಾಯಿ ಆದವ್ರ ಧರ್ಮ ಏನು ಗೊತ್ತನ? ಮಗಳು ಎಲ್ಲಿ ಹೊಕ್ಕಾಳು ಏನ್ ಮಾಡ್ತಾಳು ಅನ್ನೋದು ನಿನಗೂ ಒಂದ್ ಸ್ವಲ್ಪ ತಲೆಯಾಗಿರ್ಬೇಕ. ನೀನು ಒಂದ್ ಹೆಣ್ಣದೇ, ನೀನು ಒಂದ್ ಹೆಣ್ಣದೇ, ಹೆಣ್ಣದೇ.
ಅಲ್ರಿ ಅರು ಅರು ಅನ್ನತ್ತೀರಿ, ನಮ್ಮ ಐಶ್ವರ್ಯ ಏನ್ ಮಾಡ್ಯಾಳ ಅಂತದ? ನಮ್ಮ ಮಗಳು ಅಪ್ಪಟ ಅಪರಂಜಿ ಇದ್ದಾಳ.
ಹಾ, ನನ್ನ ಮಗಳ ಅಪ್ಪಟ ಅಪರಂಜಿ ಅಂದ ಮಾಡಿ ಇಟ್ಟಿ. ಊರಾಗ ನನ್ನ ಮರ್ಯಾದೆ ಹೋಗ್ಲಾತೈತಿ. ಒಂದ್ ಸ್ವಲ್ಪ ನಿನಗೆ ಅರು ಐತೇನ? ನಿನ್ನ ತಲೆಯಾಗ ಒಂದಿಟ್ಟು ಅರು ಐತೇನ? ಎಲ್ಲಿದಾನೋ ಸಿದ್ಧ?
ಬಂದಿಲ್ಲ ಅವ್ರಿನ್ನ, ಇಬ್ರೂನೇ ಬಂದಿಲ್ಲ ಅವರು.
ಆಗ ಸಿದ್ದವನು ಬಂದಿಲ್ಲ? ಹಾ, ಅವ್ರ ಯಾಕೆ ಬರ್ತಾರ ನಮ್ಮ ಮನೆಗೆ? ಅವ್ರು ಬೆಳಕ್ ದೊಡ್ಡವ್ರಾಗ್ಯಾರ ಈಗ. ಅವನ ಮಗ ಬೆಳಕ್ ದೊಡ್ಡವಾಗ್ಯಾನ, ಅವ ಹೆಂಗ ನಮ್ಮ ಮನೆಗೆ ಬರ್ತಾನ ಈಗ? ಅವಾಗ ಸಾವ್ಕಾರ ಸಾವ್ಕಾರ ನೀವ ಕೈ ಮುಗಿದು ಕಾಲು ಹಿಡ್ಕೊತ ಬರ್ತಿದ್ದ, ಈಗ ಹೆಂಗ್ ಬರ್ತಾನ ಮಗ?
ನಿಮ್ಮಪ್ಪ ನೋಡಿದ್ರೆ ಹೊಯ್ಕೋತಾನ ಇಳಿ. ನಾಳೆ ಜಲ್ದಿ ಬರ್ಬೇಕು ನೋಡು. ಹ್ಞೂ ನಮಸ್ಕಾರ ಗೌಡ್ರ, ತಂದು ಬಿಟ್ಟಿ ನೋಡ್ರಿ ಇದೇ ಮಗಳ್ರಿ. ಅಪ್ಪಾರ ಬರ್ತೀನಿ ಅಂದಾರ್ರಿ, ಇವತ್ತು ಬರ್ತಾರತ್ರಿ ಅಪ್ಪಾರ ಕೆಲ್ಸಕ್ಕೆ ರೀ. ನಡೀಲ್ರಿ ಸಾವ್ಕಾರ.
ನಿಮ್ಮ ಅಪ್ಪ ಬರ್ತಾನ ಮಗನ, ಬರ್ಲಿ, ಆ ಮಗನ ಜೋಡಿ ಮಾತಾಡ್ತಾನ. ಉಂಡ ತಾಟ್ನ್ಯಾಗ ಹುಚ್ಚು ಹುಯಿ ನನ್ನ ಮಕ್ಕಳ. ಮಗ ದೊಡ್ಡ ಮಗನ ಅಂತೇಳಿ ನನ್ನ ಮಗನ ಸರಿ ನೋಡಿನ್ಲೆ, ಅದು ನನ್ನ ಮೊದಲು ತಪ್ಪದ. ಬರ್ಲಿ ಸಿದ್ಧ ಮಗ, ಸಿದ್ಧಾಗ ಬರೋಬ್ಬರಿ ಬುದ್ಧಿ ಕಲಿಸ್ತಾನ.
ಬಾ ಸಾವ್ಕಾರ, ನಮಸ್ಕಾರ.
ಅಲ್ಲೇ ನಿಂದ್ರ ಮಗನ, ಅಲ್ಲೇ ನಿಂದ್ರ. ಸಾವ್ಕಾರ ಸಾವ್ಕಾರ ಅಂತ ನಾಟಕ ಮಾಡಿ ಕೈ ಮುಕ್ಕೊಂಡು ಬರಾಕತ್ತಿಲ್ಲ, ಎಷ್ಟು ಸೊಕ್ಕ ಬಂದತ್ತು ನಿನಗ?
ಏನಾಯ್ತ್ರಿ ಸಾವ್ಕಾರ?
ಏನಾಗೈತಿ? ಅಲಾ ಲಾ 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 ಮಗನ, ನಿನಗೇನು ಗೊತ್ತಾ ಇಲ್ಲ?
ನಾನು 3-4 ದಿವಸ ಆಯ್ತು
ನಿನಗೇನು ಗೊತ್ತಿಲ್ಲ ಸಿದ್ದವ್ವ, ನಿನಗೂ ಏನು ಗೊತ್ತಿಲ್ಲ?
ನೀವು ಏನ್ ಅನ್ನತ್ತೀರಿ ನಮಗ್ ಗೊತ್ತಾಗವಲ್ತ್ರಿ.
ಹಾ, ನಾ ಅನ್ನೋದು ನಿಮಗೆ ಹೆಂಗೆ ಗೊತ್ತಾಕತಿವ? ನಿಮ್ಮ ಮಗ ದೊಡ್ಡ ಮಗನಲ್ಲ ಈಗ, ಎಲ್ಲಿದ ನಿನ್ನ ಮಗ ಇಲ್ದನ?
ಸಾವ್ಕಾರ, ನಾನು 3 ದಿವಸ ಆಯ್ತು ಆರಾಮಿಲ್ರಿ. ನನ್ನ ಮಗ ನಿಂಬಲ್ಲಿ ಕೆಲ್ಸಕ್ಕೆ ಬಂದಾನಲ್ರಿ.
ಮಗನ ಸಿದ್ಧ, 3 ದಿನ ನಿನಗೆ ಆರಾಮಿಲ್ಲದ ನಿನ್ನ ಮಗನ ಕಳಿಸಿಲ್ಲ. ನಿನ್ನ ಮಗ 3 ದಿನ ಬಂದಿಲ್ಲ ಇಲ್ಲಿ, ಒಂದು ದಿನ ಬಂದು ಹೋಗ್ಯಾನ. ಅವತ್ತಿನಿಂದ ಇವತ್ತಿನ ತನಕ ಕೆಲಸಕ್ಕೆ ಬಂದಿಲ್ಲ. ನನ್ನ ಮನ್ಯಾಗ ಉಂಡು, ನನ್ನ ಮನ್ಯಾಗ ತಿಂದು, ನನ್ನ ಮನ್ಯಾಗ ದೊಡ್ಡವರಾಗಿ ನಿನ್ನ ಮಗನ ನನ್ನ ಮನೆ ಮೇಲೆ ಚೂ ಬಿಟ್ಟು ನನ್ನ ಆಸ್ತಿ ಹೊಡಿಬೇಕಂತ ಮಾಡಿಲ್ಲ ನೀವು.
ಸಾವ್ಕಾರ, ನೀವು ನಮ್ಮ ದಣಿ, ನಿಮ್ಮ ಮ್ಯಾಗ ಅಂತದ್ ನಮ್ಮ ಭಾವನೆ ಮಧ್ಯತಪ್ಪ ಅಂತಂದ್ರೆ ಆ ಮ್ಯಾಗಿನ ಪರಮಾತ್ಮ ನೋಡ್ಕೊಡಿ.
ಏನ್ ನೋಡ್ಕೋತಾನ ಮ್ಯಾಗಿನ ಪರಮಾತ್ಮ? ಮಾಡೋದೆಲ್ಲ ಮಾಡಿಟ್ಟ ಮ್ಯಾಗಿನ ಪರಮಾತ್ಮ ಏನ್ ನೋಡ್ಕೋತಾನ?
ಸಾವ್ಕಾರ, ಇಂಥದ್ ಮಾಡವಲ್ರಿ ನಮ್ ಮಗ. ನೀವ್ ಏನ್ ಹೇಳತ್ರಿ ನಮ್ಗ ಅರ್ಥ ಆಗವಲ್ತ್ರಿ ಒಟ್ಟ.
ನಿನಗೆ ಹೆಂಗ್ ತಿಳಿತೈತಿವಾ? ನೀ ಹಡದ ಕಳ್ಳಲ್ಲ, ನಿನಗೆ ಹೆಂಗ್ ತಿಳಿತೈತಿ? 9 ತಿಂಗಳು ಕಷ್ಟಪಟ್ಟು ಹಡ್ದಿಲ್ಲ ನೋಡ, ನಿನ್ನ ಮಗ ಮಾಡಿದ್ದು ಗೊತ್ತಾಗೋದಿಲ್ಲ ನಿನಗ. ನಿನ್ನ ಮಗ ವಯಸ್ಸಿಗೆ ಬಂದಾನ, ಎಲ್ಲಿ ಹೊಕ್ಕಾನ, ಸಾವುಕಾರ ಮನೆ ಕೆಲಸ ಮಾಡ್ಯಾನೋ ಇಲ್ಲ ಅಂತೇಳಿ ಹೊತ್ತು ಮುಣಗನ ಬಂದು ತಾಯಿ ತಂದೆ ಕೇಳ್ತಿದ್ರಂದ್ರ ಅವ್ರಿಗೆ ಯಾರು ಇರ್ತೈತಿ.
ನನ್ನ ಮಗ ಅಂಥ ತಪ್ಪು ಏನು ಮಾಡ್ಯಾನ್ರಿ ಸಾವ್ಕಾರ?
ಏನ್ ತಪ್ಪು ಮಾಡ್ಯಾನ? ಆ ಲಾ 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 ಮಳ್ಳಿ ಮಳ್ಳಿ ಮನ್ಸಕ್ಕೆ ಕಾಲೆಟ್ಟಂದ್ರ ಮೂರು ಮತ್ತೊಂದು ಅಂದಿದ್ರತ್ತ. ಏ ಸಿದ್ದವ್ವ, ಸಿದ್ಯಾ, ಈ ಸದ್ದ ನನ್ನ ಮನೆ ಬಿಟ್ಟು ಹೊರಗೆ ಹೋರೆ.
ಸಾವ್ಕಾರ, ಇಂಥ ಶಿಕ್ಷೆ ಕೊಡಾಕ ಹೋಗ್ಬೇಡ್ರಿ. ಅವ್ ಏನಾರ ತಪ್ಪು ಮಾಡಿದಂದ್ರ ಅವ್ನು ಬಡದ್ ಹೊಡದ್ ನಾವು ಬುದ್ಧಿ ಹೇಳ್ತೀವ್ರಿ. ನಿಮ್ ಮನಿಗ್ ಏನಾರ ಅಂತ ಅನ್ಯಾಯತನ ಮಾಡಿದಂದ್ರ ಅವ್ರ ಕೈಲೇ ನಿತ್ತ ಕಡಿಯಾಕ ಹಚ್ತೇನ್ರಿ ಅವ್ನ್ರನ್ನ. ಆದ್ರ ಇಂಥದ್ ಮಾಡಾಕ್ ಹೋಗ್ಬೇಡ್ರಿ.
ಸಿದ್ದವ್ವ, ಸಿದ್ದವ್ವ, ನೀ ಹೊಡೆದು ಬಡದು ಬುದ್ಧಿ ಹೇಳ್ತಿದ್ದೆ ಅಂದ್ರ ಎಂದೋ ಹೇಳ್ತಿದ್ದಿ. ನಿನ್ನ ಮಗ ವಯಸ್ಸಿಗೆ ಬಂದಾನ, ಹೆಂಗ್ ಬುದ್ಧಿ ಕಲಿಸ್ಬೇಕು ಅನ್ನೋದು ಅವಾಗ ಕಲಿಸ್ತೈತಿ. ಆ ಬುದ್ಧಿ ಕಲಿಸು ವಿಚಾರ ನಿಮ್ಮಂತೆಲ್ಲ ಇಲ್ಲಲ್ಲ. ಯಾಕ ನನ್ನ ಆಸ್ತಿ ಹೊಡಿಬೇಕಂತ ಮಾಡ್ರಿ.
ಅಂತದ್ ಯಾವಾಗೂ ಬಂದಿಲ್ರಿ ಸಾವ್ಕಾರ, ನಮ್ಮಲ್ಲಿ ಅಂತದ್ ಯಾವಾಗೂ ಬಂದಿಲ್ರಿ
ಹಾ, ಯಾವತ್ತು ಬಂದಿಲ್ಲ, ಇವತ್ತು ಬಂದತಿಲ್ಲ. ಸಿದ್ಯಾ ಹೇಳಕತ್ತನಲ್ಲ, ಕಿಲಿ ಆಗ್ತೈತಿಲ್ಲ, ಹೋಗ ನಿನ್ ಹೆಂಡತಿನ ಕರ್ಕೊಂಡು ಹೋಗ. ನನಗೆ ಸಿಟ್ಟು ಬರೋಕ್ಕಿಂತ ಮೊದಲು ನನ್ನ ಮನೆ ಬಿಟ್ಟು ಹೋಗ್ರಿ, ಇಲ್ಲಾದ್ರ ಮಕ್ಕಳ ನನ್ನ ಹೊಲದಾಗ ನಿಮ್ಮನ್ನು ಹೋಗಿದ್ದನು ಮತ್ತೆ.
ಸಾವ್ಕಾರ. ನಿಮ್ಮನ್ನ ನಂಬಿ ನಾವು ನಿಮ್ಮಲ್ಲೇ ಅದೀವಿ. ನಮಗ್ ಯಾರು ಅದಾರ್ರಿ ನಿಮ್ಮನ್ನ ಬಿಟ್ರೆ? ತಂದೆಯೋ ತಾಯೋ ಇದ್ರೆ ಎರಡ್ ಗಂಡ ಹೆಂಡ್ತಿ ನಿಮ್ಮಲ್ಲೇ ದುಡ್ಡು ತಿನ್ನಾಕತ್ತೀವಿ. ಈಗ ಹೋಗಂದ್ರೆ ಎಲ್ಲಿ ಹೋಗುಣ್ರಿ ನಾವು? ಅವ್ ಏನೋ ತಪ್ಪು ಮಾಡಿರೋ ಸಾವ್ಕಾರ, ಅವ್ನ್ ಬಡದ್ ನಾವು ಬುದ್ಧಿ ಹೇಳ್ತೀವ್ರಿ.
ಈಗೆಲ್ಲ ಕಾಲು ಬಿದ್ರೆ ನಡೀದಿಲ್ವಾ? ಹೋಗ, ನನ್ನ ಕಾಲು ಬಿದ್ರ ನಿಮ್ಮ ಪಾಪ ನನಗೂ ಹತ್ತಿತ್ತ. ಹತ್ತುದೇನು ಬತ್ತ ಹತ್ತೈತೀಗ. ಹೋರಿ, ಮನೆ ಬಿಟ್ಟು ಹೋರಿ. ನನಗೆ ಸಿಟ್ಟು ಬರೋಕ್ಕಿಂತ ಮೊದಲು ಸಿದ್ಧ ನೀನು ಹೆಂಡತಿನ ಕರ್ಕೊಂಡು ನಿನ್ನ ಮಗನ ಕರ್ಕೊಂಡು ಊರು ಬಿಟ್ಟು ಹಾದಿ ಬೇಸಿ. ಇಲ್ಲ ಅಂದ್ರೆ ಮಗನ ಹೇಳಿಲ್ಲ, ನಾ ಏನು ಮಾಡ್ತೇನೆ ನನಗೆ ತಿಳಿದಿಲ್ಲ.
ಸಾವ್ಕಾರ ಇಷ್ಟು ಸಿಟ್ಟು ಮಾಡ್ಕೊಳಂತದ್ ನಮ್ಮ ಮಗ ಏನ್ ಮಾಡ್ಯಾನ್ರಿ?
ಆದ್ರೂ ನನ್ನ ಮಗನಿಗೆ ಗೊತ್ತಾ, ಸಾವ್ಕಾರಿಗೆ ಗೊತ್ತಾ?
ಅವ್ರು ಒಡದ್ ಏನು ಹೇಳಾಕ ತಯಾರಿಲ್ಲ.